ಬೆಳಗಾವಿಯಲ್ಲಿ ಭಾರೀ ಮಳೆಗೆ ಜನಜೀವನ ಅಸ್ತವ್ಯಸ್ತವಾಗಿದೆ. ಸುಮಾರು ಮುನ್ನೂರಕ್ಕೂ ಹೆಚ್ಚು ಮನೆಗಳು ಮುಳುಗಿ ಜನ ಸಂಕಷ್ಟಕ್ಕೀಡಾಗಿದ್ದಾರೆ. ಟಿವಿ ನೈನ್ ಗೋಕಾಕ್ನ ಪ್ರವಾಹದ ಗ್ರೌಂಡ್ ರಿಪೋರ್ಟ್ ಅನ್ನ ಕೊಡ್ತಾ ಇದೆ. ತಳ್ಳುವ ಗಾಡಿಯಲ್ಲಿ ಪ್ರವಾಹದ ಪರಿಸ್ಥಿತಿಯ ವಿವರಣೆಯನ್ನ ಟಿವಿ ನೈನ್ ಮಾಡಿದೆ. ಅಂಗಡಿ ಮುಂಗಟ್ಟು ಮುಳುಗಿ ಬದುಕು ಸಂಪೂರ್ಣವಾಗಿ ಬೀದಿ ಪಾಲಾಗಿದೆ ಅಂತಾನೆ ಹೇಳಬಹುದು. ವ್ಯಾಪಾರಿಗಳಿಂದ ಹೋಟೆಲ್ಗಳಿಂದ ಸಾಮಗ್ರಿಗಳನ್ನ ಕೂಡ ಶಿಫ್ಟ್ ಮಾಡಲಾಗಿದೆ. ಆ ಡ್ರೋನ್ ಕ್ಯಾಮೆರಾದ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದ್ದೀರಿ. ಬೆಳಗಾವಿಯ ಗೋಕಾಕ್ನಲ್ಲಿ ಯಾವ ರೀತಿಯಾಗಿ ಚಿತ್ರಣ ಕಂಡು ಬರ್ತಾ ಇದೆ ಅಂತ ಹೇಳಿ, ಇದು ಜನರು ವಾಸ ಮಾಡ್ತಾ ಇದ್ದಂತಹ ಜಾಗ, ವ್ಯಾಪಾರ ವಹಿವಾಟು, ದಿನನಿತ್ಯ ಜನಜೀವನ ಸುಖಮಯವಾಗಿ ಸಾಗ್ತಾ ಇದ್ದಂತಹ ಜಾಗ ಮಳೆಯಿಂದಾಗಿ ದ್ವೀಪವಾಗಿ ಮಾರ್ಪಾಡಾಗಿದೆ. ಈಗ ಸಂಪೂರ್ಣವಾಗಿ ಒಂದು ದ್ವೀಪದಂತೆ ಅದು ಭಾಸವಾಗ್ತಾ ಇದೆ. ಕಣ್ಣು ಹಾಯಿಸಿದಷ್ಟು ದೂರ ನೀರೇ ಕಾಣಸಿಗ್ತಾ ಇದೆ. ಜನರು ಇರ್ತಾ ಇದ್ದಂತಹ ಜಾಗ, ಹೊಲ ಗದ್ದೆ ಎಲ್ಲವೂ ಕೂಡ ಸಂಪೂರ್ಣವಾಗಿ ಜಲಾವೃತವಾಗಿದೆ. ಇಡೀ ನಗರವೇ ಸಂಪೂರ್ಣವಾಗಿ ಮಳೆ ನೀರಿನಲ್ಲಿ ಮುಳುಗಿ ಹೋಗಿದೆ. ಸೊಂಟದವರೆಗೂ ಕೂಡ ನೀರು ತುಂಬಿಕೊಂಡಿದೆ. ಹಾಗಾಗಿ ಜನರ ಬದುಕು ಸಂಪೂರ್ಣವಾಗಿ ಇದೀಗ ಜಲಮಯ ಆಗಿದೆ. ಒಂದಷ್ಟು ಮಂದಿ ತಮ್ಮ ದಿನನಿತ್ಯದ ಸಾಮಗ್ರಿಗಳನ್ನ ಉಳಿಸಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಇನ್ನೊಂದಷ್ಟು ಮಂದಿ ಸುರಕ್ಷಿತ ಸ್ಥಳಗಳಿಗೆ ತೆರಳುವಂತಹ ಕೆಲಸವನ್ನ ಮಾಡ್ತಿದ್ದಾರೆ. ದೇವಸ್ಥಾನ ಇರಬಹುದು, ಅಂಗಡಿ ಮುಂಗಟ್ಟುಗಳಿರಬಹುದು, ಜನ ವಾಸ ಮಾಡ್ತಾ ಇದ್ದಂತಹ ಮನೆಗಳಿರಬಹುದು, ಎಲ್ಲವೂ ಕೂಡ ಸಂಪೂರ್ಣವಾಗಿ ಇದೀಗ ಮಳೆ ನೀರಿನಲ್ಲಿ ಮುಳುಗಿ ಹೋಗಿದೆ. ಆ ಪ್ರಮಾಣದಲ್ಲಿ ಪ್ರವಾಹದ ಒಂದು ದುರಂತ ಸ್ಥಳದ ದೃಶ್ಯಾವಳಿಗಳನ್ನ ನಾವು ನಿಮಗೆ ತೋರಿಸ್ತಿದ್ದೀವಿ. ಈ ಕುರಿತು ನಮ್ಮ ಪ್ರತಿನಿಧಿ ಸಹದೇವ್ ಒಂದು ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ, ನೋಡೋಣ.
ಘಟಪ್ರಭಾ ನದಿ ಅಬ್ಬರಕ್ಕೆ ಗೋಕಾಕ್ ಜನರ ಬದುಕು ಬರ್ಬಾದಾಗ್ತಾ ಇರುವಂತದ್ದು. ಯಾಕಂದ್ರೆ ಆ, ಏನು ಈ ಒಂದು ಘಟಪ್ರಭಾ ನದಿಯಿಂದ ಇದೀಗ ಪ್ರವಾಹದ ಪರಿಸ್ಥಿತಿ ಈ ಒಂದು ಗೋಕಾಕ್ ನಗರದಲ್ಲಿ ಆ, ನಿರ್ಮಾಣ ಆಗಿರುವಂತದ್ದು. ನಾನೀಗ ಈ ಒಂದು ಗೋಕಾಕ್ ನಗರದಲ್ಲೇ ಮಟನ್ ಮಾರ್ಕೆಟ್ ಮತ್ತು ದನದ ಮಾರ್ಕೆಟ್ ಸಂಪರ್ಕಿಸುವಂತಹ ಮಧ್ಯದಲ್ಲೇ ಇರುವಂತದ್ದು. ಸಾಕಷ್ಟು ಪ್ರಮಾಣದಲ್ಲಿ ಇಲ್ಲಿ ನೀರು ಬಂದಿರುವಂತದ್ದನ್ನು ಗಮನಿಸಬಹುದಾಗಿದೆ. ಆ, ಈಗ ಇನ್ನೂ ಕೂಡ ನೀರಿನ ಪ್ರಮಾಣ ಒಂದು ಕಡೆ ಏರಿಕೆ ಆಗ್ತಾ ಇರುವಂತದ್ದು. ಈಗ ಆಲ್ರೆಡಿ ಸಾಕಷ್ಟು ಮನೆಗಳು ಮುಳುಗಡೆಯಾಗಿದ್ದಾವೆ, ಅದರ ಜೊತೆಗೆ ಸಾಕಷ್ಟು ಅಂಗಡಿ ಮುಂಗಟ್ಟುಗಳು ಮುಳುಗಡೆಯಾಗಿದ್ದಾವೆ, ಕೆಲವೊಂದಿಷ್ಟು ಗೂಡಂಗಡಿಗಳು ಕೂಡ ಮುಳುಗಡೆ ಆಗಿರುವಂತದ್ದನ್ನು ಕೂಡ ಗಮನಿಸಬಹುದಾಗಿದೆ. ಅಂದ್ರೆ ಎಷ್ಟರ ಮಟ್ಟಿಗೆ ಇಲ್ಲಿ ಘಟಪ್ರಭಾ ನದಿ ಅಬ್ಬರ ಇದೆ ಅನ್ನುವಂಥದ್ದಕ್ಕೆ ಈ ಎಲ್ಲ ದೃಶ್ಯಾವಳಿಗಳು ಕೂಡ ಸಾಕ್ಷಿ ಆಗ್ತವೆ. ಅದರ ಜೊತೆಗೆ ಕೆಲವೊಂದಿಷ್ಟು ಪ್ರಾಣಿಗಳ ಮೂಕ ರೋದನೆ ಕೂಡ ಇಲ್ಲಿ ಗಮನಿಸಬಹುದಾಗಿದೆ. ಒಂದು ಆ, ನಾಯಿ ಕೂಡ ಈಗಾಗಲೇ ಸಾಕಷ್ಟು ಗಂಟೆಗಳಿಂದ ಇಲ್ಲಿಂದ ಪಾರಾಗೋಕ್ಕೆ, ಅಂದ್ರೆ ಪ್ರವಾಹದಿಂದ ಪಾರಾಗೋಕ್ಕೆ ಸಾಕಷ್ಟು ಪ್ರಯತ್ನವನ್ನ ಮಾಡ್ತಾ ಇದೆ. ಅದರ ಮರಿಗಳಿದಾವೆ ಅನ್ನುವಂಥ ಕಾರಣಕ್ಕಾಗಿ ಬಿಟ್ಟು ಎಲ್ಲೂ ಹೋಗದ ಸ್ಥಿತಿಯಲ್ಲಿ ಆ ಒಂದು ನಾಯಿ ಕೂಡ ಇರುವಂಥದ್ದು. ಅದರ ಮುಂಭಾಗದಲ್ಲಿ ಎಷ್ಟರ ಮಟ್ಟಿಗೆ ನೀರು ಬಂದಿದೆ ಅನ್ನುವಂಥದ್ದು ಕೂಡ ಗಮನಿಸಬಹುದಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಮನೆಗಳಿಗೂ ಕೂಡ ನೀರು ನುಗ್ಗಿರುವಂಥದ್ದು. ಈ ಒಂದು ಪ್ರದೇಶದಲ್ಲೇ ಸುಮಾರು ಮುನ್ನೂರಕ್ಕೂ ಅಧಿಕ ಮನೆಗಳು ಈಗ ಆಗ್ಲೇ ಕಂಪ್ಲೀಟ್ ಆಗಿ ಜಲಾವೃತ ಆಗಿರುವಂಥದ್ದು. ಅದರ ಜೊತೆಗೆ ನೂರ ಐವತ್ತಕ್ಕೂ ಅಧಿಕ ಗ್ಯಾರೇಜ್ಗಳು ಕೂಡ ಈಗಾಗಲೇ ಮುಳುಗಡೆ ಆಗಿದ್ದಾವೆ. ಈಗೇನು ತೋರಿಸ್ತಾ ಇದ್ದೇನೆ, ಈ ಎಲ್ಲ ಪ್ರದೇಶಕ್ಕೂ ಕೂಡ ಈಗಾಗಲೇ ನೀರು ನುಗ್ಗಿರುವಂಥದ್ದು. ಸೊ ಕಂಪ್ಲೀಟ್ ಆಗಿ ಇಲ್ಲಿರುವಂತಹ ಮನೆಗಳು ಎಲ್ಲವೂ ಕೂಡ ನೀರಿನಿಂದ ಆವರಿಸಿರುವಂಥದ್ದು. ಈಗ ಕೆಲವೊಂದು ಇನ್ನೂ ಒಂದು ದೃಶ್ಯವನ್ನ ತೋರಿಸ್ತಾ ಇದ್ದೇನೆ. ಇಲ್ಲಿಂದ ಸುಮಾರು ದೂರದಲ್ಲಿರುವಂತಹ ಆ ಒಂದು ಮಸೀದಿಯನ್ನು ಕಾಣಿಸುತ್ತೆ, ಅದರ ಪಕ್ಕದಲ್ಲೂ ಕೂಡ ನೀರಿರುವಂಥದ್ದನ್ನು ಕೂಡ ಗಮನಿಸಬಹುದಾಗಿದೆ. ಸೊ ಅಂದ್ರೆ ಇಲ್ಲಿವರೆಗೂ ಕೂಡ ಈಗಾಗಲೇ ಮನೆಗಳಿಗೆ ನೀರು ನುಗ್ಗಿರುವಂಥದ್ದು. ಇದು ಈ ಒಂದು ಗೋಕಾಕ್ ನಗರದ ಜನರನ್ನ ಬೆಚ್ಚಿ ಬೀಳಿಸಿರುವಂಥದ್ದು. ಯಾಕಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತು ಮತ್ತು ಎರಡ್ ಸಾವಿರದ ಇಪ್ಪತ್ತರಲ್ಲೂ ಕೂಡ ಇಂತಹದ್ದೇ ಪರಿಸ್ಥಿತಿಯನ್ನ ಈ ಒಂದು ಭಾಗದ ಜನರು ಎದುರಿಸಿದ್ರು. ಸಾಕಷ್ಟು ಪ್ರದೇಶ ಇಲ್ಲಿ ಮುಳುಗಡೆ ಆಗಿರುವಂಥದ್ದನ್ನು ಕೂಡ ಗಮನಿಸಬಹುದಾಗಿದೆ. ಹೆಚ್ಚಿನ ಪ್ರದೇಶದಲ್ಲಿ ಇಲ್ಲಿ ಅಂಗಡಿ ಮುಂಗಟ್ಟುಗಳಿದ್ವು. ಈ ಅಂಗಡಿ ಮುಂಗಟ್ಟುಗಳು ನಿನ್ನೆವರೆಗೂ ಕಂಪ್ಲೀಟ್ ಆಗಿ ಮುಳುಗಡೆ ಆಗಿದ್ವು. ಇದನ್ನ ದಾಟ್ಕೊಂಡು ಈಗ ಮನೆಗಳಿಗೂ ಕೂಡ ನೀರು ನುಗ್ಗಿರುವಂಥದ್ದು. ಇಲ್ಲೊಂದು ಶಾಲೆ ಕೂಡ ಇರುವಂಥದ್ದು, ಅದು ಕೂಡ ಮುಳುಗಡೆ ಆಗಿದೆ. ಅದರ ಜೊತೆಗೆ ಇಲ್ಲಿ ದೇವಸ್ಥಾನ ಇದೆ, ಆ ದೇವಸ್ಥಾನಕ್ಕೂ ಕೂಡ ಈಗ ಜಲಗಂಡಾಂತರ ಎದುರಾಗಿರುವಂಥದ್ದು. ಅದರ ಜೊತೆಗೆ ಕಂಪ್ಲೀಟ್ ಆಗಿ ಇಲ್ಲಿ ಈ ಭಾಗದಲ್ಲಿ ಪಟಗುಂದ್ರಿ ಹನುಮಂತ ಅನ್ನುವಂತಹ ದೇವಸ್ಥಾನ ಕೂಡ ಇತ್ತು, ಅದು ಕೂಡ ಈಗಾಗಲೇ ಮುಳುಗಡೆ ಆಗಿರುವಂಥದ್ದು. ಸೊ ಈಗೇನು ತೋರಿಸ್ತಾ ಇದ್ದೀನಿ, ಈ ಭಾಗದಲ್ಲೇ ಹೆಚ್ಚಿನ ಪ್ರಮಾಣದಲ್ಲಿ ಮನೆಗಳಿದ್ದಾವೆ, ಅವುಗಳು ಕೂಡ ಈಗ ಸಂಪರ್ಕವನ್ನು ಕಂಪ್ಲೀಟ್ ಆಗಿ ಮುಳುಗಡೆ ಆಗಿರುವಂಥದ್ದು. ಸದ್ಯ ಇಲ್ಲಿರುವಂತಹ ಸ್ಥಳೀಯರೊಬ್ರು ಇನ್ನೂ ಕೂಡ ಟೆರೆಸ್ ಮೇಲೆ ಇರುವಂತವ್ರು, ಅವರು ಕೂಡ ಮನೆ ಖಾಲಿ ಮಾಡ್ತಾ ಇದ್ದಾರೆ. ಅವ್ರನ್ನ ಮಾತಾಡ್ಸ್ತೇನೆ, ಯಾವ ರೀತಿ ಪರಿಸ್ಥಿತಿ ಐತ್ರಿ ಇಲ್ಲಿ?
ಸರ ಪರಿಸ್ಥಿತಿ ಭಾಳ ಗಂಭೀರ ಐತಿ ನಮ್ಮದು. ಎಲ್ಲಾರು ಸರ ಹತ್ತೊಂಬತ್ತರಾಗೂ ಬತ್ರಿ ಸರ, ಇಪ್ಪತ್ತರಾಗೂ ಬತ್ರಿ, ಎಲ್ಲಾದ್ರೂ ಬರೈತೆ ಸರ. ವರ್ಷ ವರ್ಷ ಬರೈತೆ ಸರ್ ಇದು.
ಎಷ್ಟು ಮನೆ ಮುಳುಗಿದೆ?
ಸರ ಮುನ್ನೂರಿಂದ ನಾಲ್ಕುನೂರು ಮನೆ ಮುಗ್ಯಾವ ಸರ. ಒಂದು ಇನ್ನೂರು ಅಂಗಡಿದವ್ರು ಸರ್.
ಹ್ಮ್ ಹ್ಮ್
ಎಲ್ಲ ನಾಸ್ ಆಗೈತ್ರಿ ಸರ. ನಾಸ್ ಅಂದ್ರೆ ಸರ ಪಾಪ ಮುನ್ಸಿಪಾಲ್ಟಿಯವರು ಸಹಾಯ ಮಾಡ್ಯಾರ ರೀ. ಗಾಡಿಗೆ ತಂದು ರಾತ್ರಿ ಹೊತ್ತು ಎಲ್ಲ ಮಂದಿನೆಲ್ಲ ಬಿಟ್ಟಾರ ಮುನ್ಸಿಪಾಲ್ಟಿಯವ್ರು ಪಾಪ. ಮತ್ತು ಪೊಲೀಸರು ಹೆಲ್ಪ್ ಮಾಡ್ಯಾರ ಪಾಪ.
ಹ್ಮ್
ಲಗೂಟ್ ಬಂದ ನಿನ್ನೆ ರಾತ್ರಿ ಸಿ ಪಿ ಎಸ್ ಅವರು ಬಂದಿರ್ರಿ. ಎಲ್ಲ ಬಿಡು, ಎಲ್ಲ ಹೋಗ್ರಿ, ಅಲ್ಲಿ ಎಲ್ಲ ಸಾಲ್ಯಾಗೈತಿ, ಎಲ್ಲ ಐತೆ ತಂದಾರ ಸರ್ ಪಾಪ.
ಹ್ಮ್ ಈಗ ಬಹಳ ಪರಿಸ್ಥಿತಿ ಇಲ್ಲಿ ಗಂಭೀರ.
ಸರ್ ಪರಿಸ್ಥಿತಿ ಎಲ್ಲರೂ ಗಂಭೀರ ಐತಿ ಸರ್ ಇಲ್ಲಿ.
ಹ್ಮ್
ಎಲ್ಲರೂ ಸರ್ ಪರಿಸ್ಥಿತಿ ಅಂದ್ರೆ ಫುಲ್ ಪರಿಸ್ಥಿತಿ ಗಂಭೀರ ಸರ್ ನಮ್ಮದು.
ಹ್ಞೂ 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 ಅಂಗಡಿ ಎಲ್ಲ ಲಾಸ್.
ಎಲ್ಲ ಅಂಗಡಿ ಲಾಸ್ ಐತಿ ಸರ. ನಮಗೆಲ್ಲ ಉದ್ಯೋಗ ಬಂದಾಗ್ಯಾವ ರೀ, ಎಲ್ಲ ಬಂದಾಗ್ಯಾವ ಸರ್.
ಹ್ಮ್ ಹ್ಮ್ ಇನ್ನೂ ನೀರು ಜಾಸ್ತಿ ಆಗುತ್ತೆ.
ನಾಲ್ಕೈದು ಅಂದಾರ ಸರ, ನೋಡ್ಬೇಕು ರೀ ಸರ್.
ಕ್ಯಾಮ್ರಾಮನ್ ಪ್ರವೀಣ್ ಜೊತೆ ಸಹದೇವ್ ಮನೆ, ಟಿವಿ ನೈನ್, ಬೆಳಗಾವಿ.